ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to SM Kannada channel. ಇವತ್ತು Bhargavi LLB ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬೇ ಮಾಡ್ಕೋತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಧಾರಾವಾಹಿ ಶುರುನಲ್ಲೇ ಭಾರ್ಗವಿ ಅರ್ಜುನ್ನೇ ನೋಡ್ತಾ ಕೂತ್ಕೊಂಡಿರ್ತಾಳೆ. ಆಗ ಅರ್ಜುನ್, ರೀ ಅದ್ಯಾಕೆ ಹಂಗೆ ನೋಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ಭಾರ್ಗವಿ, ಅದ್ಯಾವ ದೇವ್ರಿಗೆ ಕೈ ಮುಗ್ದಿದ್ನೋ, ಇಂಥ ಒಳ್ಳೆ ಗಂಡ ಸಿಕ್ಬಿಟ್ಟ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತಾಳೆ. ಹಾಗೆ ನಗ್ತಾ ಮಾತಾಡ್ತಾ ಇರ್ತಾರೆ. ಆಗ ಭಾರ್ಗವಿ, ಇನ್ನೇನು ಹೇಳಿ ಪಾರ್ಥ, ದೇವ್ರ ಥರ ನನ್ನ ಬಂದು ಸಪೋರ್ಟ್ ಮಾಡಿದ್ರಿ, ಕತೆನೇ ಮುಗ್ದೋಯ್ತು, ಕೇಸ್ ಇನ್ನೇನು ಕೈ ತಪ್ಪಿ ಹೋಗ್ತೈತೆ ಅನ್ನುವಾಗ ನನ್ನನ್ನು ಬೇಲ್ ಕೊಟ್ಟು ಬಿಡಿಸಿದ್ರಿ, ಇವತ್ತು ರಮ್ಯಾ ಬಾಯ್ ಬಿಡೋ ಹಾಗೆ ಮಾಡಿದ್ರಿ, ಅವಳು ರಮ್ಯಾನ ಮನಸ್ಸನ್ನು ಬದಲಾಯಿಸಿ ಸಂಧ್ಯಾಗೆ ನ್ಯಾಯ ಸಿಗೋ ಹಾಗೆ ಮಾಡಿದ್ರಿ ಅಂತ ಅವಳು ಕೈ ಹುಡ್ಕೋತಾಳೆ. ಹಾಗೆ thank you ಅಂತ ಹೇಳ್ತಾ ಇರ್ತಾಳೆ. ಆಗ ಪಾರ್ಥ, ಇದೆಲ್ಲ ಮಾಡಿದ್ದು ನೀನು, ನಾನು ನಿನಗೆ ಸಹಾಯ ಮಾಡಿದೆ ಅಷ್ಟೇ, ಈ ಕೇಸ್ ಶುರುವಾದಾಗಿಂದ ಅದಕ್ಕೋಸ್ಕರ ಹೋರಾಡಿದ್ದು ನೀನು, ಈ ಕೇಸ್ನ ಸಂಪೂರ್ಣ ಕ್ರೆಡಿಟ್ ನಿನಗೆ ಸೇರಬೇಕು ಅಂತ ಹೇಳ್ತಾನೆ. ಆಗ ಭಾರ್ಗವಿ, ಪಾರ್ಥ ನಾವೇನೋ ಗೆದ್ದು ಖುಷಿಲಿದ್ದೀವಿ, ಆದ್ರೆ ಮಾವ ಅಂತಾಳೆ. ಆಗ ಪಾರ್ಥ ನಗ್ತಾ, ಡ್ಯಾಡ್ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ, ಅವರು ತುಂಬಾ ಪ್ರೊಫೆಷ್ನಲ್ಲು, ಕೋರ್ಟ್ ವಿಷಯನ ಕೋರ್ಟಲ್ಲೇ ಬಿಟ್ಬಿಡ್ತಾರೆ, ಆದ್ರೆ ಸ್ವಲ್ಪ ಸಿಟ್ಟಿರುತ್ತೆ, ಅಡ್ಜಸ್ಟ್ ಮಾಡ್ಕೊಂಬಿಡೋಣ ಅಂತ ಹೇಳ್ತಾನೆ. ಮೊದಲನೇ ಸಲಾನೇ ಅಂತ ದೊಡ್ಡ ಲಾಯರ್ ಎದುರಿಗೆ ನಿಂತು ವಾದ ಮಾಡೋ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತಾಳೆ. ಸತ್ಯ ನನ್ನ ಕಡೆ ಇದ್ದಿದ್ರಿಂದ ನಾನು ಗೆಲ್ಬೇಕಂದಿದ್ದು ನಿಜ, ಆದರೆ ಈ ವಿಷಯನ ಅವ್ರು ಹೇಗೆ ತಗೊಂತಾರೋ ಗೊತ್ತಿಲ್ಲ ಅಂತಿರ್ತಾಳೆ. ಆಗ ಪಾರ್ಥ, ಹಾಗೇನೂ ಆಗಲ್ಲ, ನೀವು ನಮ್ಮ ಮನೆಗೆ ಸೊಸೆಯಾಗಿ ಬಂದು ಅವ್ರನ್ನ ಬದಲಾಯಿಸಿದ್ದೀರಾ, ಹಾಗೆ ಎಲ್ಲನೂ ಬದಲಾಗುತ್ತೆ, ಏನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾನೆ. ಈ ಕಡೆ ಪಾಟೀಲ್ ಮನೆಗೆ ಬರ್ತಾನೆ ಕೋಪದಲ್ಲಿ. ಸಮಯಕ್ಕೆ ಅವ್ನ ಫೋಟೋ ಗೋಡೆಗೆ ಹಾಕಿದ ಫೋಟೋನು ಕೆಳಗಡೆ ಬಿದ್ದುಬಿಡುತ್ತೆ. ಆಗ ಅವನ ಹೆಂಡತಿ ತಕ್ಷಣ ಅಲ್ಲಿಗೆ ಬರ್ತಾಳೆ. JP, ನಿಮ್ಮ ಫೋಟೋ ಹಾಕಿದ ಮೊಳೆ ಸರಿಯಾಗಿರ್ಲಿಲ್ಲ ಅನ್ಸುತ್ತೆ, ಅದಕ್ಕೆ ಬಿದ್ದೋಗಿದೆ, ಬೇಜಾರು ಮಾಡ್ಕೋಬೇಡಿ, ಅದನ್ನ ಈಗಲೇ ಸರಿ ಮಾಡಿಸ್ಬಿಡ್ತೀನಿ ಅಂತಾಳೆ. ಆಗ JP, ಒಡೆದೋಗಿರೋ ಫೋಟೋಸ್ನ ಸರಿ ಮಾಡ್ಬೋದು ನಿರ್ಮಲಾ, ಆದರೆ ಎಲ್ಲರ ಮುಂದೆ ಹೋಗಿರೋ ನನ್ನ ಮಾನ ಮರ್ಯಾದೆ ಗೌರವ ನುಚ್ಚು ನೂರಾಗಿರೋದನ್ನ ಎಲ್ಲ ಸರಿ ಮಾಡೋಕ್ಕಾಗತ್ತಾ ಅಂತಾನೆ. ಆಗ ನಿರ್ಮಲಾ, ಏನಾಯ್ತು JP, ನಿಮ್ಮ ಹೆಸರಿಗೆ ಮಸಿ ಬಳಿಯೋ ಕೆಲಸ ಯಾರು ಮಾಡಿದ್ರು ಅಂತ ಕೇಳ್ತಾಳೆ. ಆಗ JP, ಆ ನಿನ್ನ ಮುದ್ದಿನ ಮಗ ಅಂತ ಹೇಳ್ತಾನೆ. ಇಷ್ಟು ವರ್ಷ ನಾನು ಪಟ್ಟಿದ ಪರಿಶ್ರಮ, ಕಟ್ಟಿದ ಸಾಮ್ರಾಜ್ಯ ಎಲ್ಲ ಹಾಳಾಯ್ತು, ನನ್ನ ಮನೆಯವರೇ ನನ್ನ ಬೀದಿಗೆ ತಂದ್ಬಿಟ್ರು ಅಂತಾನೆ. ಆಗ ನಿರ್ಮಲಾ, ಅಂದ್ರೆ ನೀವು ಸೋತೋದ್ರ JP ಅಂತಾಳೆ. ಆಗ ಅವನು ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾನೆ. ಆಗ ಬೃಂದನು ಅಲ್ಲೇ ನಿಂತಿರ್ತಾಳೆ. ಆಗ ನಿರ್ಮಲಾ, ನಿನಗೆ ಅವತ್ತೇ ಹೇಳಿದ್ದೆ ಸಹಾಯ ಮಾಡ್ತೀನಿ ಅಂತ ನೆಪ ಮಾಡ್ಕೊಂಬಂದು ಮರ್ಯಾದೆ ತೆಗಿಬೇಡ ಅಂತ, ನಿನ್ನ ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳ್ತಾಳೆ. ಅಷ್ಟಾದ್ರೂ ನನ್ನ ಗಂಡ ತಲೆ ತಗ್ಸೋಗಿ ಮಾಡ್ಬಿಟ್ಟೆ ಅಂತ ಬೈತಿರ್ತಾಳೆ. ಆಗ JP, stop ಮಾಡು ನಿರ್ಮಲಾ, ಇಡೀ ಊರೇ ನನ್ನ ಟೀಕೆ ಮಾಡ್ತಿರ್ಬೇಕಾದ್ರೆ ನನ್ನ ಜೊತೆ ನಿಂತಿದ್ದು ಬೃಂದ, ನನ್ನ ಜನ್ಮ ಕೊಟ್ಟ ಮಗ ಅರ್ಜುನ್ ನನಗೆ ವೈರಿಯಾಗಿ ನಿಂತಿದ್ದಾನೆ, ಅವನಿಗಿಂತ ನನಗೆ ಬೆಂಬಲವಾಗಿರೋ ಈ ನನ್ನ ಸೊಸೆನೇ ಮೇಲು ಅಂತಾನೆ. ನನ್ನ ಬಗ್ಗೆ ಇವಳಿಗಿರೋ ನಿಯತ್ತು ಗೌರವ ಈ ಮನೇಲಿ ಯಾರಿಗೂ ಇಲ್ಲ ಅಂತಾನೆ. ಹಾಗೆ ಅವಳಿಗೆ ಈ ಮನೆಯಲ್ಲಿರೋ ಎಲ್ಲ ಅರ್ಹತೆಯೂ ಅವಳಿಗಿದೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ಸಾಕ್ಷಿ ನಿರ್ಮಲಾ ಹತ್ರ ಹೋಗಿ, ಹೌದು ಅಕ್ಕ, ಭಾವ ಹೇಳಿದ್ದು ನಿಜ, ಭಾವ ಸೋತಿದ್ದು ಈ ಬೃಂದಯಿಂದನೋ ಅಥವಾ ಇವಳು ಕರ್ಕೊಂಬಂದಿರೋ ಸಾಕ್ಷಿ ಆ ಇಂದನೋ ಅಲ್ಲ, ಭಾರ್ಗವಿ ಮಾಡಿರೋ ಪಿತೂರಿ ಮೋಸದಿಂದ ಅಂತಾಳೆ. ಬೃಂದ, ಅತ್ತೆ ಮಾವನ ಫೋಟೋನ ಸರಿ ಮಾಡಿಸ್ಕೊಂಬರೋಣ ಬನ್ನಿ, ಹಾಗೆ ದಾರಿಲಿ ಸುಮಾರು ವಿಷಯಗಳನ್ನ ಹೇಳ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಜೆಪಿ ತುಂಬ ಸೋಲ್ತಿದ್ದೀನಿ ಅಂತ ಕುಗ್ಗೋಗಿರ್ತಾನೆ. ತನ್ನದೇ ಪ್ರತಿಬಿಂಬ ತನ್ನ ಕೇಕೆ ಹಾಕಿ ನಗೋ ಥರ ಅನಿಸ್ತಾ ಇರುತ್ತೆ ಅವನಿಗೆ ಕನ್ನಡಿಲಿ. ಇದನ್ನೆಲ್ಲ ನೋಡಿ ಭಾರ್ಗವಿ, ಈ ಜೆಪಿ ಪಾಟೀಲ್ನೇ ಸೋಲಿಸ್ಬಿಟ್ಟೆ ಅಲ್ವಾ? ದ್ವೇಷ ತುಂಬಿರೋ ಹಾವಿನ ಥರ ಮತ್ತೆ ಮತ್ತೆ ನನ್ನ ಎದುರಿಗೆ ಬರ್ತಾ ಇದೀಯಾ? ನೀನು ನನ್ನ ಹೆದರಿಸ್ದೆ ಬೆದರಿಸ್ತಿದ್ರೆ ಜಗ್ಲಿಲ್ಲ ಕುಗ್ಲಿಲ್ಲ ನೀನು. ನನ್ನ ಪಾತಾಳಕ್ಕೆ ತಳ್ಳಿದ್ರು ಜ್ವಾಲಾಮುಖಿ ಥರ ಮತ್ತೆ ಮತ್ತೆ ಎದ್ದು ಬರ್ತಾ ಇದೀಯ ನೀನು. ನನ್ನ ಮನೇಲೆ ನನ್ನ ನೆರವಿನಲ್ಲೇ ಇದ್ದು ನಾನು ಇಷ್ಟು ವರ್ಷ ಕಷ್ಟಪಟ್ಟ ಸಾಮ್ರಾಜ್ಯನ ಮುರಿದು ಹಾಕ್ತಾ ಇದೀಯಾ ಅಂತ ಕೂಗ್ಕೊಂತಾನೆ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಭಾರ್ಗವಿ ಅಂತ ತನಗೆ ತಾನೇ ಕೂಗ್ತಾ ಇರ್ತಾನೆ ರೂಮ್ನಲ್ಲಿ. ಈ ಕಡೆ ಅರ್ಜುನ್ ಮತ್ತೆ ಭಾರ್ಗವಿ ಮನೆಗೆ ಬರ್ತಿರ್ತಾರೆ. ಆಗ ನಿಂತ್ಕೊಳ್ಳಿ ಅಂತ ಹೇಳ್ತಾನೆ ಅವ್ರ ಮಾವ. ಆಗ ಅರ್ಜುನ್, ಯಾಕೆ ಮಾವ ಏನಾಯ್ತು ಅಂತ ಕೇಳ್ತಾನೆ. ಆಗ ಅವನು ನಗ್ತಾ, ಇಂಥ ದೊಡ್ಡ ಸಾಧನೆ ಮಾಡ್ಕೊಂಡ್ ಬಂದಿದ್ರೆ ಹಾಗೆ ಒಳಗೆ ಕರ್ಕೊಳಕಾಗತ್ತಾ ಅಂತ ಹೇಳ್ತಾನೆ. ಆಗ ಅಜ್ಜಿ ಅಲ್ಲಿಗೆ ಆರತಿ ತಟ್ಟೆನ ತಗೊಂಡ್ಬರ್ತಾರೆ. ನಿಮ್ಮನ್ನು ಹೀಗೆ ನೋಡೋದಕ್ಕೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಅಂತಾರೆ. ಈ ಗೆಲುವು ಸಣ್ಣ ಪುಟ್ಟ ಗೆಲುವು ಅಲ್ಲ, ಸಂಧ್ಯಾಗೆ ಸಿಕ್ಕಿರೋ ನ್ಯಾಯ. ಈ ಗೆಲುವು ಇತಿಹಾಸದಲ್ಲಿ ಅಚ್ಚರಿಯಾಗಿ ಮೂಡುತ್ತೆ. ಸಂಧ್ಯಾ ಮತ್ತು ಅವಳಂತ ಎಷ್ಟೋ ಹೆಣ್ಮಕ್ಳ ಪರವಾಗಿ ನಾನು ನಿಮ್ಗೆ ಧನ್ಯವಾದನ ಹೇಳ್ತೀನಿ ಅಂತ ಹೇಳ್ತಾರೆ ಅಜ್ಜಿ. ಆಗ ಭಾರ್ಗವಿ, ಅಜ್ಜಿ ನಿಮ್ಮ ಸಹಕಾರ ಆಶೀರ್ವಾದ ಇಲ್ಲದೆ ಇದು ಯಾವುದೂ ಸಾಧ್ಯ ಆಗ್ತಾ ಇರಲಿಲ್ಲ ಅಂತಾಳೆ. ಆಗ ಅಲ್ಲೇ ಇದ್ದ ಸಾಕ್ಷಿ, ಓಹೋ ಅತ್ತೆ ಈ ಪ್ಲ್ಯಾನ್ ಎಲ್ಲ ನಿಮ್ದೇನಾ ಅಂತಾಳೆ. ಅಕ್ಕ ಬಾವ ಬರ್ತಾನೆ ಇದೇ ನಿಮಗೆಲ್ಲ ಮಾರಿ ಹಬ್ಬ ಅಂತಿರ್ತಾಳೆ. ಆಗ ಅಜ್ಜಿ, ಸಾಕ್ಷಿ ಮನೆಗೆ ಒಳ್ಳೇದಾಗುತ್ತೆ ಅನ್ನೋದನ್ನ ನೀವಂತೂ ಸಹಿಸ್ಕೊಳ್ಳಲ್ಲ, ಸುಮ್ಮನೇನಾದ್ರೂ ಇರ್ಬೋದಲ್ವಾ, ಯಾಕೆ ಮಾತಾಡಿ ಬಾಯಿ ನೋವು ಮಾಡ್ಕೋತೀಯಾ ಅಂತ ಹೇಳಿ ಅವಳ ಬಾಯಿನ ಮುಚ್ಚಿಸ್ತಾರೆ. ಈ ಕಡೆ ಭಾರ್ಗವಿ, ನೀನು ಮತ್ತೆ ಅರ್ಜುನ್ ಜೊತೆಯಾಗಿ ನಿಂತಿದ್ದಕ್ಕೆ ಇಷ್ಟೆಲ್ಲ ಸಾಧನೆ ಮಾಡೋಕೆ ಸಾಧ್ಯ ಆಯಿತು ಅಂತಾರೆ. ಆಗ ಅವ್ರ ಮಾವ, ಹೌದು ಹೌದು, ಆಕಸ್ಮಿಕವಾಗಿ ಬೇಡರ ಬಲೆಯಲ್ಲಿ ಸಿಕ್ಕಾಕೊಂಡಿದ್ದ ಭಾರ್ಗವಿ ಒಂದ್ ಕಡೆ, ಎಲ್ಲರೂ ದಾರಿ ತಪ್ಪಿದ ಮಗ ಅನ್ಕೊಂಡಿದ್ದ ಅರ್ಜುನ್ ಇನ್ನೊಂದ್ ಕಡೆ, ಹೆಂಡ್ತಿಗಾಗಿ ತಂದೆ ಎದುರು ಬಬ್ರು ವಾಹನನಂತೆ ಸಿಡಿದೆದ್ದು ಸಂಪತ್ತಿಗೆ ಸವಾಲ್ ಥರ ಸವಾಲ್ ಹಾಕಿ ಈ ಕೇಸ್ನಲ್ಲಿ ಇಬ್ರು ಜೋಡಿಯಾಗಿ ಗೆದ್ದು ಬಂದು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಟ್ಟು ನ್ಯಾಯವೇ ದೇವರು ಅಂತ ತೋರಿಸಿದ್ದಾರೆ ಅಂತ ರಾಜ್ಕುಮಾರ್ ಥರ ಡೈಲಾಗ್ ಹೊಡಿತಾ ಇರ್ತಾರೆ. ಅದೇ ಥರ ನಿಮ್ಗಿಬ್ಬರಿಗೂ ಭಗವಂತ ಆಯುಷ್ಯು ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಆಶೀರ್ವಾದ ಮಾಡ್ತಾ ಇರ್ತಾನೆ. ಭಾರ್ಗವಿ ನಗ್ತಾ, ರಾಜ್ಕುಮಾರ್ ಅವರೇ ಆಶೀರ್ವಾದ ಮಾಡ್ದಂಗಿತ್ತು ಚಿಕ್ಕಪ್ಪ ಅಂತ ಹೇಳ್ತಾಳೆ. ಅಜ್ಜಿ ಆರತಿ ತಟ್ಟೆ ತಗೊಂಡು ಅವ್ರದ್ದು ದೃಷ್ಟಿ ತೆಗಿತಾರೆ. ಆಗ ಅವರಿಬ್ರು ಅವರ ಆಶೀರ್ವಾದನ ತಗೋತಾರೆ. ಆಗ ಇವನು ಅತ್ತೆ ಅತ್ತೆ ಇದನ್ನ ನನ್ನ ಕೈಲಿ ಕೊಡಿ ಅಂತ ಆರತಿ ತಟ್ಟೆನ ಇಸ್ಕೋತಾನೆ. ಶ್ರೀಮಂತ ಆರತಿ ತಟ್ಟೆನ ತಗೊಂಡು ಹೊರಗಡೆ ಹಾಕೋಕ್ಕೆ ಹೋಗ್ತಾ ಇರ್ತಾನೆ ನೀರನ್ನ. ಅದೇ ಸಮಯಕ್ಕೆ ಅಜ್ಜಿ ಕೂಗಿ, ಶ್ರೀಮಂತ ಸಿಹಿ ಮಾಡ್ತಾ ಇದ್ದೀನಿ, ನೀನು ತಿನ್ನು ಬಾ ಅಂತ ಕರೀತಾರೆ. ಅದೇ ಖುಷಿಲಿ ಅವನು ಮುಂದೆ ಯಾರು ಬರ್ತಾ ಇದ್ದಾರೆ ಅಂತನೂ ನೋಡದೆ ನೀರನ್ನ ಬೃಂದಾನ್ ಮೇಲೆ ಎರಚ್ಬಿಡ್ತಾನೆ. ಆಗ ನಿರ್ಮಲನು ಅವಳ ಜೊತೆನೇ ಇರ್ತಾಳೆ. ಆಗ ಏ ಶ್ರೀಮಂತ ಶ್ರೀಮಂತ ಅಂತ ಕೂಗ್ತಾ ಇರ್ತಾಳೆ. ಶ್ರೀಮಂತ ನನ್ನ ತಮ್ಮ ಅಂತ ಒಪ್ಕೊಳ್ಳೋಕೆ ಆಗಲ್ಲ, ಹೆಸ್ರಿಗೆ ಮಾತ್ರ ನನ್ನ ತಮ್ಮ, ಆದರೆ ಪ್ರೀತಿ ವಿಶ್ವಾಸ ಎಲ್ಲ ತೋರಿಸೋದು ಆ ಭಾರ್ಗವಿಗೆ ಅಂತಾಳೆ. ಆಗ ನಿರ್ಮಲ ಬೃಂದಾಳಿಗೆ, ಬೃಂದ ನಮ್ಮ ಮನೆ ಬಗ್ಗೆ ಜೆಪಿ ಬಗ್ಗೆ ನೀನು ಇಷ್ಟೊಂದು ಪ್ರೀತಿ ಕಾಳಜಿನ ಇಟ್ಕೊಂಡಿದೀಯ, ಕಮಂಗಿ ಶ್ರೀಮಂತನ ಪರವಾಗಿ ನಾನೇನು ಕ್ಷಮೆ ಕೇಳ್ತೀನಿ ಕಣಮ್ಮ ಅಂತ ಹೇಳ್ತಾಳೆ. ಆಗ ಬೃಂದ, ಪರವಾಗಿಲ್ಲ ಅತ್ತೆ, ಮಾವನ ಫೋಟೋ ಜೋಪಾನ ಅಂತ ಹೇಳಿ ಅವಳ ಕೈಲಿ ಕೊಟ್ಟು ಕಳಿಸ್ತಾಳೆ. ಈ ಕಡೆ ರೂಮಲ್ಲಿ ಅರ್ಜುನ್ ಬುಕ್ ಓದ್ತಾ ಕೂತ್ಕೊಂಡಿರ್ತಾನೆ. ಅದೇ ಸಮಯಕ್ಕೆ ಬೃಂದ ತಲೆ ಸ್ನಾನ ಮಾಡ್ಕೊಂಡು ತಲೆ ಒರೆಸ್ಕೊತಾ ನಿಂತ್ಕೊಂಡಿರ್ತಾಳೆ ಅಲ್ಲಿ.
ಆಗ ಅರ್ಜುನ್ ಅವಳು ಸುಂದರವಾಗಿರೋದನ್ನ ನೋಡಿ ಅವಳನ್ನೇ ನೋಡ್ತಾ ಕೂತ್ಕೊಂಡಿರ್ತಾನೆ. ಹಾಗೆ ಅವಳನ್ನೇ ನೋಡ್ತಾ ನೋಡ್ತಾ ಅವಳ ಹತ್ರನೇ ಹೋಗ್ತಾನೆ. ಆಗ ಭಾರ್ಗವಿ, ಏನು ಸಾಹೇಬ್ರು ಇವತ್ತು ಒಳ್ಳೆ ರೊಮ್ಯಾಂಟಿಕ್ ಮೂಡಲ್ಲಿ ಇದ್ದಾಗಿದ್ದೀರಾ ಅಂತ ಕೇಳ್ತಾಳೆ. ಆಗ ಅವನು ಹುಷ್ ಅಂತಾನೆ. ಆಗ ಏನು ಪಾರ್ಥ ಅಂತಾಳೆ ಭಾರ್ಗವಿ. ಹುಷ್ ಅನ್ನಲ್ಲ, ಸುಮ್ಮನೆ ಇರಿ ಅಂತ ಹೇಳ್ತಾನೆ. ಹಾಗೆ ಇನ್ನೂ ಅವಳ ಹತ್ರನೇ ಹೋಗಿ, ಅವಳ ಮುಖದ ಹತ್ರನೇ ಹೋಗಿ, ಅವಳ ಕಣ್ರೆಪ್ಪೆ ಕೂತ್ಕೊಂಡಿರುತ್ತೆ ಮುಖದ ಮೇಲೆ, ಅದನ್ನು ಕಿತ್ಕೊಡ್ತಾನೆ. ಏನು ಅಂತ ಕೇಳ್ತಾಳೆ. ಕಣ್ರೆಪ್ಪೆ ತಗೊಳ್ಳಿ ಅಂತ ಹೇಳ್ತಾನೆ. ತಗೊಳ್ಳಿ ಇದನ್ನು ವಿಶ್ ಮಾಡಿ ಅಂತ ಹೇಳ್ತಾನೆ. ಆಗ ಭಾರ್ಗವಿ, ನೀವು ಇದನ್ನೆಲ್ಲ ನಂಬ್ತೀರಾ ಅಂತ ಕೇಳ್ತಾಳೆ. ಆಗ ಅರ್ಜುನ್, ಏನು ಮಾಡೋದು ಮೇಡಮ್, ಲೈಫ್ಗೀಗ ಸ್ಪೆಷಲ್ ಪರ್ಸನ್ ಎಂಟ್ರಿ ಆಗಿದ್ದಾರೆ. ಹೆಂಡತಿ ಆ ಸ್ಪೆಷಲ್ ಪರ್ಸನ್ ನನಗೆ ಗೊತ್ತಿಲ್ಲದೆ ನನ್ನನ್ನು ಪೂರ್ತಿಯಾಗಿ ಆವರಿಸ್ಕೊಂಡ್ಬಿಟ್ಟಿದ್ದಾರೆ. ಕಣ್ರೆಪ್ಪೆನೂ ಕೊಡ್ತೀನಿ, ಎರಡು ಬೆರಳು ತೋರಿಸಿ ಚೂಸ್ ಮಾಡಿ ಅಂತಲೂ ಹೇಳ್ತೀನಿ. ಏನು ಮಾಡೋದು, ಎಲ್ಲ ನಿಮ್ಮ ಮಹಿಮೆ, ತಗೊಳ್ಳಿ ವಿಶ್ ಮಾಡಿ ಅಂತ ಹೇಳಿ ಕೊಡ್ತಾನೆ ಅವಳ ಕೈಗೆ. ಆಗ ಭಾರ್ಗವಿ ಅದನ್ನ ಇಸ್ಕೊಂಡು ಮನಸ್ಸಲ್ಲೇ ದೇವ್ರ ಹತ್ರ ಬೇಡ್ಕೋತಾ ಕೈ ಮುಗಿತಾಳೆ. ಅಲ್ಲೇ ಅದನ್ನು ಉಫ್ ಅಂತ ಗಾಳಿಗೆ ಊಬ್ತಾಳೆ. ವಿಶ್ ಮಾಡ್ಕೊಂಡ್ರಾ ಅಂತ ಕೇಳ್ತಾನೆ. ಆಗ ಭಾರ್ಗವಿ ಹ್ಞೂ ಅಂತ ಹೇಳ್ತಾಳೆ. ಏನು ವಿಶ್ ಮಾಡ್ಕೊಂಡ್ರಿ ಅಂತ ಕೇಳ್ತಾನೆ. ಆಗ ಭಾರ್ಗವಿ, ಅದನ್ನು ನೀವು ಕೇಳೋ ಹಾಗೂ ಇಲ್ಲ, ನಾನು ಹೇಳೋ ಹಾಗೂ ಇಲ್ಲ ಅಂತ ಅಲ್ಲಿಂದ ಹೊರಟು ಸೀದಾ ಮಂಚದ ಮೇಲೆ ಬಂದು ಕುತ್ಕೋತಾಳೆ. ಆಗ ಅರ್ಜುನ್ ಮತ್ತೆ ಅವಳ ಹತ್ರ ಬಂದು, ಓಕೆ ಕೇಸ್ ಮುಗೀತು, ಸೊ ಮುಂದೇನು ಅಂತ ಅಂತಾನೆ. ಆಗ ಭಾರ್ಗವಿ ಮುಂದೆ ಅಂತಾಳೆ. ಆಗ ಅರ್ಜುನ್ ಅಂದರೆ ಮತ್ತೆ ಮುಂದೆ ಅಂತ ಅವಳ ಮುಖದ ಹತ್ರನೇ ಹೋಗಿ ಮುದ್ದು ಕೊಡೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಆಗ ಭಾರ್ಗವಿ ಅವಳು ತಮಾಷೆ ಮಾಡ್ತಾ ಮುಂದೆ ಅಂತ ಹೋಗಿ ಅಲ್ಲಿಂದ ಎದ್ದು ಬಂದ್ಬಿಡ್ತಾಳೆ. ಆಗ ಅರ್ಜುನ್ ಕಣ್ಣು ಮುಚ್ಕೊಂಡು ನಿಂತಿರ್ತಾನೆ. ಭಾರ್ಗವಿ ಮಾತಾಡ್ತಾಳೆ ಅಂತ ನಿಂತಿರ್ತಾನೆ. ಆಗ ಅವಳು ಎದ್ದು ಓಡೋಗಿ ಬಾಗ್ಲತ್ರ ನಿಂತ್ಕೊಂಡು, ಮೊದಲು ಅಜ್ಜಿ ಹತ್ರ ಮಾತಾಡ್ತೀನಿ, ಆಮೇಲೆ ಫ್ಯೂಚರ್ ಬಗ್ಗೆ ಡೀಟೇಲಾಗಿ ಮಾತಾಡೋಣ ಅಂತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಪ್ಲೀಸ್ ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.